ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ವರದಿಗೆ ಎಚ್ಚೆತ್ತುಕೊಂಡಂತಹ ಪಾಲಿಕೆ ಸದಸ್ಯರು ತಕ್ಷಣವೇ ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಸಮಸ್ಯೆಗಳ ಬಗ್ಗೆ ಸುದ್ದಿಯನ್ನ ಮಾಡಿತ್ತು ಈಡೆನ್ಸ್ ವಾಹಿನಿ. ಈಡೆನ್ಸ್ ವರದಿಗೆ ಈಗ ಪಾಲಿಕೆ ಸದಸ್ಯ ನಜೀರ್ ಎಚ್ಚೆತ್ತುಕೊಂಡಿದ್ದಾರೆ. ಅವ್ಯವಸ್ಥೆಯ ಆಗರವಾಗಿದ್ದಂತಹ ಹುಬ್ಬಳ್ಳಿಯ 71ನೇ ವಾರ್ಡ್ನ ಸಮಸ್ಯೆಗಳ ಸುದ್ದಿಯನ್ನ ನಾವು ಬಿತ್ತರಿಸಿದ್ದು. ಹದಗೆಟ್ಟ ರಸ್ತೆ, ನೀರು ತುಂಬಿಕೊಳ್ತಾ ಇತ್ತು, ಬಡಾವಣೆ ತುಂಬೆಲ್ಲ. ನಿವಾಸಿಗಳ ಗೋಳನ್ನ ಕೇಳದ ಕಾರಣ 71ನೇ ವಾರ್ಡ್ ಗಬ್ಬು ನಾರ್ತಾ ಇತ್ತು ಅಂತ ಕೂಡ ಸುದ್ದಿಯನ್ನ ಮಾಡಿದ್ದು. ನಿವಾಸಿಗಳ ಕಷ್ಟವನ್ನ ಕೇಳಿ ವರದಿ ಮಾಡಿದಂತ ಈಡೆನ್ಸ್ ನ್ಯೂಸ್ ವರದಿಗೆ ಕೆಲವೇ ಗಂಟೆಗಳಲ್ಲಿ ಪ್ರತಿಕ್ರಿಯೆ ಸಿಕ್ಕಿದೆ. ಸುದ್ದಿ ಮಾಡಿದ ಕೆಲವೇ ಗಂಟೆಗಳಲ್ಲಿ ಪಾಲಿಕೆ ಸದಸ್ಯ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನಜೀರ್ ಹೊನ್ಯಾಳ ವಾರ್ಡ್ನ ಜನರನ್ನ ಮಾತನಾಡಿಸಿದ್ದಾರೆ. ಚರಂಡಿಯನ್ನ ಈಗಾಗಲೇ ಮಹಾನಗರ ಪಾಲಿಕೆ ಸಿಬ್ಬಂದಿ ಕೂಡ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಸ್ವಲ್ಪ ದಿನದಲ್ಲೇ ಸಂಪೂರ್ಣವಾಗಿ ಏನೆಲ್ಲ ಸಮಸ್ಯೆಗಳಿದೆ ಅದನ್ನೆಲ್ಲ ನಾನು ಸರಿಪಡಿಸ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದು ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಸುದ್ದಿಯನ್ನ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಪರಿಹಾರ ಸಿಕ್ಕಿದೆ. ಏನು ಸಮಸ್ಯೆಗಳಿತ್ತು ಅದನ್ನೆಲ್ಲ ನಾನು ಸರಿಪಡಿಸ್ತೀನಿ ಅಂತ ಪಾಲಿಕೆ ಸದಸ್ಯ ಭರವಸೆ ಕೊಟ್ಟಿದ್ದಾರೆ. ಈಗಾಗ್ಲೇ ಅಲ್ಲಿದ್ದಂತಹ ಏನು ಸ್ವಚ್ಛತೆ ಸಮಸ್ಯೆ ಇತ್ತು ಅದನ್ನ ಕೂಡ ಸರಿಪಡಿಸ್ತಾ ಇದ್ದಾರೆ. ಅಂದ್ರೆ ಚರಂಡಿಗಳನ್ನೆಲ್ಲ ಈಗಾಗ್ಲೇ ಕ್ಲೀನ್ ಮಾಡ್ತಾ ಇದ್ದಾರೆ. ರಸ್ತೆ ಹದಗೆಟ್ಟಿದೆ, ಬಡಾವಣೆ ತುಂಬೆಲ್ಲ ನೀರ್ ತುಂಬಿಕೊಳ್ತಾ ಇದೆ ಮಳೆ ಹೆಚ್ಚಾಗಿರೋದ್ರಿಂದ. ಇದಕ್ಕೆಲ್ಲ ಈಗಾಗ್ಲೇ ನಾವು ಪರಿಹಾರ ಕೊಡ್ತೀವಿ, ಇದಕ್ಕೆಲ್ಲ ಕೆಲಸಗಳನ್ನ ಮಾಡ್ತೀವಿ ಅಂತ ಕೂಡ ಹೇಳಿರುವಂತದ್ದು. ಇದುವರೆಗೂ ಕೂಡ ಆ 71ನೇ ವಾರ್ಡ್ನ ನಿವಾಸಿಗಳ ಕಷ್ಟವನ್ನ, ಗೋಳನ್ನ ಯಾರು ಕೂಡ ಕೇಳಿರ್ಲಿಲ್ಲ. ಇದರಿಂದ ಅಲ್ಲಿದ್ದಂತಹ ನಿವಾಸಿಗಳು ಕಷ್ಟವನ್ನ ನಿವಾಸಿಗಳ ಧ್ವನಿಯಾಗಿ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಮಾಡಿತ್ತು. ಈಗ ಆ ಧ್ವನಿಗೆ ಒಂದು ಸ್ಪಂದನೆ ಸಿಕ್ಕಿದೆ. ಪಾಲಿಕೆ ಸದಸ್ಯ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಅಲ್ಲಿ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಏನ್ ಸಮಸ್ಯೆಗಳಿದೆ ಅದನ್ನ ನಾನು ಶೀಘ್ರವೇ ಸರಿಪಡಿಸ್ತೀನಿ. ರಸ್ತೆ ಸಮಸ್ಯೆ ಇರ್ಬೋದು, ಸ್ವಚ್ಛತೆ ಸಮಸ್ಯೆ ಇರ್ಬೋದು, ಎಲ್ಲವನ್ನ ನಾನು ಶೀಘ್ರವೇ ಸರಿಪಡಿಸ್ತೀನಿ, ಸ್ವಲ್ಪ ದಿನ ಅವಕಾಶ ಕೊಡಿ ಅನ್ನೋ ಒಂದು ಮಾತನ್ನ ಕೂಡ ಪಾಲಿಕೆ ಸದಸ್ಯ ಹೇಳಿರುವಂತದ್ದು. ಇನ್ನು ಬೇರೆ ಬೇರೆ ಏನು ಸಮಸ್ಯೆಗಳಿದೆ ಅದಕ್ಕೆಲ್ಲ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿನ 71ನೇ ವಾರ್ಡ್ನ ನಿವಾಸಿಗಳ ಹತ್ತಿರ ಪಾಲಿಕೆ ಸದಸ್ಯ ನಜೀರ್ ಮಾತನಾಡ್ತಾ ಇರುವಂತದ್ದು. ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಏನ್ ಪ್ರಾಬ್ಲಮ್ಗಳಿದೆ ಅದನ್ನೆಲ್ಲ ಸರಿಪಡಿಸಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು.
ಈಗ ಅಲ್ಲಿ ಏನು ಸಮಸ್ಯೆಗಳಿದೆ, ಹುಬ್ಬಳ್ಳಿಯ 71ನೇ ವಾರ್ಡ್ ಅಂದ್ರೆ ಇದು ಹಳೆ ಹುಬ್ಬಳ್ಳಿಗೆ ಸೇರುವಂತದ್ದು. ಹಳೆ ಹುಬ್ಬಳ್ಳಿಯ 71ನೇ ವಾರ್ಡ್ ನಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿತ್ತು ಅದನ್ನ ಕೂಡ ಮಾಡ್ತಾರೆ ಪಾಲಿಕೆ ಸದಸ್ಯರು. ಸೊ ಇದರಿಂದ ನಿವಾಸಿಗಳು ಒಂದು ರೀತಿಯಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕೆ ಅಂತ ಅಂದ್ರೆ ಎಷ್ಟೋ ವರ್ಷಗಳಿಂದ ಇಲ್ಲಿ ಈ ರೀತಿಯಾಗಿ ಸಮಸ್ಯೆಗಳಿತ್ತು, ಆದ್ರೆ ಯಾರು ಕೂಡ ಬಂದು ನಮ್ಮ ಗೋಳನ್ನ ಕೇಳ್ತಾ ಇಲ್ಲ, ನಮ್ಮ ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ. ಎಲೆಕ್ಷನ್ ಸಂದರ್ಭದಲ್ಲಿ ಬರ್ತಾರೆ, ಮತ ಕೊಡಿ, ಓಟ್ ಹಾಕಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಯಾರು ಕೂಡ ಬಂದು ಇಲ್ಲಿ ಏನ್ ಪ್ರಾಬ್ಲಮ್ಗಳಿದೆ, ನಿಮ್ಗೆ ಏನು ಪರಿಹಾರ ಬೇಕು, ನಿಮ್ಗೆ ಏನ್ ಸಮಸ್ಯೆಗಳಿದೆ ಅಂತ ಒಬ್ರು ಕೂಡ ಕೇಳ್ತಾ ಇಲ್ಲ. ಅಧಿಕಾರಿಗಳು ಕೇಳ್ತಾ ಇಲ್ಲ, ಪಾಲಿಕೆ ಸದಸ್ಯರು ಕೇಳ್ತಾ ಇಲ್ಲ, ಜನಪ್ರತಿನಿಧಿಗಳು ಕೂಡ ಕೇಳ್ತಾ ಇಲ್ಲ. ನಾವು ಹೇಗೆ ಜೀವನವನ್ನ ಮಾಡ್ಬೇಕು, ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಕಷ್ಟು ಸಮಸ್ಯೆಗಳಿದೆ. ಸರಿಯಾದ ರಸ್ತೆ ಸಮಸ್ಯೆ ಇಲ್ಲ, ಮಳೆ ಹೆಚ್ಚಾಗ್ತಾ ಇದೆ ದಿನದಿಂದ ದಿನಕ್ಕೆ. ಮಳೆ ಹೆಚ್ಚಾಗಿರೋದ್ರಿಂದ ಮಳೆ ನೀರೆಲ್ಲ ತುಂಬಿಕೊಳ್ತಾ ಇದೆ, ಬಡಾವಣೆ ತುಂಬೆಲ್ಲ ಓಡಾಡ್ಲಿಕ್ಕೆ ಕಷ್ಟವಾಗ್ತಾ ಇದೆ. ಹೀಗೆ ಹಲವಾರು ಸಮಸ್ಯೆಗಳು ಈ 71ನೇ ವಾರ್ಡ್ ನಲ್ಲಿ ಕಂಡು ಬಂದಿದೆ. ಇದ್ರಿಂದ ಈಗ ನಾವು ಅವರ ಏನು ಪ್ರಾಬ್ಲಮ್ಗಳಿದೆ ಅದನ್ನೆಲ್ಲ ಕೂಡ ನಾವು ಸುದ್ದಿ ಮಾಡಿದ್ದು. ಈಗ ದೃಶ್ಯದಲ್ಲಿ ಮಾಡಿದ ಮೇಲೆ ಎಚ್ಚೆತ್ಕೊಂಡಂತಹ ಪಾಲಿಕೆ ಸದಸ್ಯರು ಪಾಲಿಕೆ ಸಿಬ್ಬಂದಿಗಳ ಕೈಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಚರಂಡಿಯನ್ನ ಸ್ವಚ್ಛಗೊಳಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸ್ವಚ್ಛತೆ ಅನ್ನೋದು ಈಗ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ಅಂದ್ರೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ರೋಗಗಳು ಕಂಡು ಬರ್ತಾ ಇದೆ, ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಎಲ್ಲಾ ಕಡೆ ಸರ್ಕಾರದಿಂದ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಸಭೆಗಳನ್ನ ಮಾಡ್ತಾ ಇದ್ದಾರೆ, ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ, ಯಾಕೆ ಅಂದ್ರೆ ಈ ರೀತಿ ರೋಗಗಳು ಜಾಸ್ತಿ ಬರ್ತಾ ಇದೆ, ಸ್ವಚ್ಛತೆ ಕಾಪಾಡಿ ಅಂತ ಎಷ್ಟೊಂದು ಸಭೆಗಳ ಮುಖಾಂತರ ಮನವಿಯನ್ನು ಕೂಡ ಮಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಅಧಿಕಾರಿಗಳು ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ಬೇಕು. ಆದ್ರೆ ಇಲ್ಲಿ ಅದ್ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಸ್ವಚ್ಛತೆ ಅನ್ನೋದೇ ಮಾಯವಾಗಿದೆ. ಚರಂಡಿ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಮತ್ತೆ ಪ್ಲಾಸ್ಟಿಕ್, ಈ ರೀತಿಯಾಗಿ ಹಲವಾರು ಸಮಸ್ಯೆಗಳಿದೆ ಅಲ್ಲಿ. ಸೊ ಇದನ್ನೆಲ್ಲ ಗಮನಕ್ಕೆ ತಂದಿರುವಂತ ಈಡೆನ್ಸ್ ವಾಹಿನಿಯ ವರದಿಗೆ ಎಚ್ಚೆತ್ಕೊಂಡಂತಹ ಪಾಲಿಕೆ ಸದಸ್ಯ ನಜೀರ್ ಭೇಟಿಯನ್ನ ಕೊಟ್ರು. ಜೊತೆಗೆ ಅಲ್ಲಿ ನಿವಾಸಿಗಳ ಬಳಿ ಕೇಳಿದ್ರು, ಮಾತಾಡಿದ್ರು ಕೆಲ ಕಾಲ ಏನೆಲ್ಲ ಸಮಸ್ಯೆಗಳಿದೆ ನಿಮ್ಮಲ್ಲಿ, ಈ ವಾರ್ಡ್ ನಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದೆ ಅಂತೆಲ್ಲ ಕೇಳಿ ಆ ಪ್ರಾಬ್ಲಮ್ಗಳನ್ನ ಶೀಘ್ರವೇ ನಾನು ಪರಿಹರಿಸ್ತೀನಿ, ಸ್ವಲ್ಪ ದಿನಗಳ ಕಾಲ ಅವಕಾಶ ಕೊಡಿ ಅಂತ ಕೂಡ ಕೇಳಿದ್ರು. ಜೊತೆಗೆ ನಿನ್ನೆಯಿಂದಲೇ ಕೂಡ ಪಾಲಿಕೆ ಸಿಬ್ಬಂದಿ ಚರಂಡಿಯನ್ನ ಕೂಡ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತೋ ಯಾವ ರೀತಿಯಾಗಿ ಸ್ವಚ್ಛತೆ ಕಾರ್ಯ ಕೂಡ ನಡೀತಾ ಇದೆ ಸಿಬ್ಬಂದಿಗಳಿಂದ. ಒಟ್ಟಾರೆಯಾಗಿ ಪ್ರತಿ ಒಂದು ಸಮಸ್ಯೆಗಳನ್ನ ನಾವು ತೋರಿಸುವಂತಹ ಸಂದರ್ಭದಲ್ಲಿ ಅದಕ್ಕೊಂದು ಪರಿಹಾರ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿರುತ್ತೆ. ಅದೇ ರೀತಿ ನಮ್ಮ ವರದಿಗೆ ಸ್ಪಂದಿಸಿರುವಂತಹ ಪಾಲಿಕೆ ಸದಸ್ಯರು ಒಂದು ಭರವಸೆ ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಚರಂಡಿ ಸ್ವಚ್ಛ ಕಾರ್ಯ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಏನ್ ಸಮಸ್ಯೆಗಳಿದೆ ಅದನ್ನೆಲ್ಲ ನಾನು ಸರಿಪಡಿಸ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ವಾರ್ಡ್ಗೆ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ, ವಾರ್ಡ್ನ ಸಮಸ್ಯೆಗಳನ್ನ ಯಾವ ರೀತಿ ಪರಿಹಾರ ಕೊಡ್ತಾರೆ ಅಂತ.
क्या है कि बोले आज तक नहीं बोलती तो मैं केम शिक गया नहीं।
शादी
देखो तुम्हें अर्जेंट सी तरफ पास कर बोल कैसा चलना फिरना देखो यहाँ, देखो यहाँ
हूँ, हाँ, करेंगे माँ, कुछ करेंगे, करेंगे माँ, कुछ करेंगे। हाँ? ಇದು ಮೊನ್ನೆ ನಾ ಬಂದಾಗ ಸಾಹೇಬ್ರು ಹೇಳಾಕತ್ತಿದ್ರ, ಸಾಹೇಬ್ರ ಬಂದಾಗ ಹೇಳಿದ್ರ ನನಗೆ ಬರೋಬರ್ ಸರ್, ಉಸ್ತಿ ಪಹಲ तो मुझे बोले नहीं.
ಸರ್, ಆ ಟೈಮಿಗೆ ನಾವೆಲ್ಲ ಹೇಳ್ ಕಳ್ಸಿ ಅವ್ರು ಮಾಡ್ತೇನೆ ಅಂತ ಹೇಳಿದ್ರು.
ಹಾ, ಸಾಹೇಬ್ರು ಬಂದಾಗ ಹೇಳಿದ್ದಾರೆ, ಅವಾಗ ನಾ ಇದು ಮಾಡಿಕೊಡ್ತೀನಿ.
ಎಲ್ಲ ಇನ್ನು ನಾವು ಫೋಟೋಗೆಲ್ಲ ತಕ್ಕೊಂಡಿದ್ವಿ.
ಅದ್ರ ಜೊತೆಗೆ ಇಲ್ಲೇ ಒಂದು ನನಗೆ ಯಾರೂ ನನಗೆ ಹೇಳಿಲ್ಲ ಅಂದ್ರೆ ಏನ್ ಹೇಳಿದ್ರ, ಇಲ್ಲೇ ಮನೆಗೆ ಹತ್ತಾಗುತ್ತಾರ ಅಂತ ಹೇಳಿ ಹೇಳಿದ್ರು. ಇವ್ರಿಗೆ ನಾ ಹೇಳಿಲ್ಲ, ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಇದು ABC cable ಮಾಡಿ ಕೊಡ್ತೀನಿ.
सब जन पड़ोसन ले पुलिस आन
अब घर के बच्चे को पकड़ ले गए तो कैसा बोलो?
कुछ छोड़ते ना को हमारे।
वो छोड़ता है, अब उनके साथ चेक कर रहे हैं जरा।
चलो तुम कैमरे के ब्रांड है करो।
ये पिछली बार सीसी कैमरे का ये बता।
कैमरे का व्यवस्था करना माँ,
हाँ, बोलेगा तो आगे पता ही हम भी। हाँ, तंडान कामाचं।
कैमरे का व्यवस्था करा के देता हूँ, मगर टाइम बोलता नहीं माँ, ठीक है? तो टाइम बोलेगा तो जब।
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ರಮೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ರಮೇಶ್, ನಾವು ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಪಾಲಿಕೆ ಸದಸ್ಯರು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಕೆಲವು ಭರವಸೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನೆಲ್ಲ ಭರವಸೆಗಳನ್ನ ಕೊಟ್ಟಿದ್ದಾರೆ?
ಏನಪ್ಪಾ, ಗಟರು ರಸ್ತೆ ಸರಿ ಇಲ್ಲ, ಒಂದಿಷ್ಟು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ರು. ಇದನ್ನ ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಸದಸ್ಯರಾದಂತ ನಜೀರ್ ಹೊನ್ನಾಳಿ ಅವರಿಗೆ ಮತ್ತು ಕಾರ್ಪೊರೇಷನ್ ಅವರಿಗೆ ಎಷ್ಟೇ ಬಾರಿ ಹೇಳಿದ್ರು, ಅವ್ರು ಯಾರು ಇನ್ನೂವರೆಗೂ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಈ ಬಗ್ಗೆ ನಿನ್ನೆ ನಮ್ಮ ಈಡೆನ್ಸ್ ನ್ಯೂಸ್ ತಂಡ ಹೋಗಿ ಸುದ್ದಿ ಮಾಡಿ ಬಿತ್ತರಿಸಿದ ತಕ್ಷಣ ಕೆಲವೇ ಗಂಟೆಗಳಲ್ಲಿ ಆಗಮಿಸಿದಂತಹ ನಜೀರ್ ಹೊನ್ನಾಳಿ ಅವರು ಬಂದು ಅಲ್ಲಿ ಸ್ವಚ್ಛತಾ ಕಾರ್ಯವನ್ನ ಕೈಗೊಂಡಿದ್ದಾರೆ ರಚನಾ.
ಓಕೆ, ಇನ್ನೇ ಯಾವ್ಯಾವ ಭರವಸೆ? ಯಾಕೆಂದ್ರೆ ಅಲ್ಲಿ ರಸ್ತೆ ಸಮಸ್ಯೆ ಇದೆ, ನೀರೆಲ್ಲ ತುಂಬಿಕೊಳ್ತಾ ಇದೆ ಮಳೆ ಬಂದ್ರೆ ಅನ್ನೋ ಒಂದು ಪ್ರಾಬ್ಲಮ್ಗಳು ಕೂಡ ಇದೆ, ಅದ್ರ ಬಗ್ಗೆ ಏನ್ ಹೇಳಿದ್ದಾರೆ?
ಹೌದು ರಚನಾ, ಹೌದು ರಚನಾ. ಏನು ಈಗ ತಾತ್ಕಾಲಿಕ ಮಟ್ಟದಲ್ಲಿ ಅಂತಂದ್ರೆ ಏನು ಗಟರ ತುಂಬಿದೆ ಅವನ್ನೆಲ್ಲ ಸ್ವಚ್ಛ ಮಾಡಿ ಕಸವನ್ನ ಎತ್ತಿ ಈಗ ಕಳಿಸಿದ್ದಾರೆ. ಏನು ಈ ಇನ್ನೊಂದು 3 ಅಥವಾ 4 ತಿಂಗಳಲ್ಲಿ ಏನು ಭರವಸೆ ಕೊಟ್ಟಿದಾರಪ್ಪ ಅಂತಂದ್ರೆ ಅಲ್ಲಿ ರಸ್ತೆ ಆಗಿರ್ಬೋದು, ಇವತ್ತು ನಾಳೆ ಬೀಳ್ತಿರುವಂತ ಲೈಟಿನ ಕಂಬ ಇರ್ಬೋದು, ಅಲ್ಲಿ ಗಟಾರ ವ್ಯವಸ್ಥೆ ಇರ್ಬೋದು, ಅವನ್ನೆಲ್ಲ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸರಿ ಮಾಡುವುದಾಗಿ ಭರವಸೆಯನ್ನ ಅಲ್ಲಿಯ ಮಹಾನಗರ ಪಾಲಿಕೆಯ ಸದಸ್ಯರಾದಂತ ನಜೀರ್ ಹೊನ್ನಾಳಿ ಅವರು ಕೊಟ್ಟಿರ್ತಾರೆ ರಚನಾ.
ಓಕೆ, ಇನ್ನ ಏನು ಅಂತ ಅಂದ್ರೆ ಅಲ್ಲಿನ ನಿವಾಸಿಗಳಿಗೆ ಈಗ ಎಷ್ಟೋ ದಿನಗಳಿಂದ ಈ ರೀತಿ ಸಮಸ್ಯೆಗಳಿತ್ತು. ನಮ್ಮ ಈಡೆನ್ಸ್ ವಾಹಿನಿ ಹೋಗಿ ಸಮಸ್ಯೆಗಳನ್ನ ಕೇಳಿದೆ, ಸುದ್ದಿ ಪ್ರಸಾರ ಮಾಡಿತ್ತು. ಏನ್ ಹೇಳ್ತಾ ಇದ್ದಾರೆ ಈಗ ನಿವಾಸಿಗಳು?
ಎಸ್ ರಚನಾ, ಇಲ್ಲಿ ನಿವಾಸಿಗಳು ನಾವು ಎಷ್ಟೋ ಬಾರಿ ನಾವು ಅಲ್ಲಿ ಹೋಗಿ ಇಲ್ಲಿ ಅಲ್ಲಿ ಸಂಬಂಧಪಟ್ಟವರಿಗೆ ಎಷ್ಟೋ ಬಾರಿ ಹೇಳಿದ್ರು, ಯಾರು ಪ್ರಯತ್ನ ಪಟ್ಟಿದ್ದಿಲ್ಲ ಇಲ್ಲಿ ಬಂದು ಕೆಲಸ ಮಾಡುವಂತದ್ದು. ನಿಮ್ಮ ಈಡೆನ್ಸ್ ನ್ಯೂಸ್ ತಂಡ ಇಲ್ಲಿ ಬಂದು ಸುದ್ದಿ ಮಾಡಿದ ತಕ್ಷಣ ಅವರು ಎಚ್ಚೆತ್ತುಕೊಂಡು ಕೆಲಸ ಮಾಡಿದ್ದಾರೆ. ಹೀಗಾಗಿ ನಮ್ಗೆ ಒಂಥರ ಖುಷಿ ಆಗಿದೆ. ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ ರಚನಾ ಅವರು.
ಓಕೆ ಓಕೆ, ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗಾಗಿ.
ಏನೋ ಅಲ್ಲಿ ಏನು ಸಮಸ್ಯೆಗಳಿತ್ತು ಅದಕ್ಕೆ ಒಂದು ಈಗ ಸದ್ಯಕ್ಕೆ ಪರಿಹಾರ ಕೂಡ ಸಿಗ್ತಾ ಇದೆ. ಅಲ್ಲಿ ನಿವಾಸಿಗಳು ಕೂಡ ಒಂದು ರೀತಿಯಾಗಿ ಅವರಿಗೂ ಒಂದು ನಿಟ್ಟುಸಿರು ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಪ್ರತಿನಿತ್ಯ ಸಮಸ್ಯೆಗಳ ಗೂಡಾಗಿದ್ದಂತಹ ವಾರ್ಡು ಈಗ ಒಂದು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ಈಗ ಚರಂಡಿ ಸಮಸ್ಯೆ ಇರ್ಬೋದು, ಇವತ್ತು ನಾಳೆ ರಸ್ತೆ ಸಮಸ್ಯೆ, ಮತ್ತೆ ಅಲ್ಲೇನು ನೀರು ತುಂಬಿಕೊಳ್ತಾ ಇದೆ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ, ಇದನ್ನೆಲ್ಲ ಕೂಡ ಮಾಡೋ ಭರವಸೆಗಳನ್ನ ಕೂಡ ಪಾಲಿಕೆ ಸದಸ್ಯ ನಜೀರ್ ಅವರು ಕೊಟ್ಟಿರುವಂತದ್ದು. ಒಟ್ನಲ್ಲಿ ನಮ್ಮ ವರದಿಗೆ ಶೀಘ್ರವೇ ಸ್ಪಂದಿಸಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಅವರು ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಕೆಲಸ. ಯಾಕೆ ಅಂತ ಅಂದ್ರೆ, ಆದ್ರೆ ಇದಕ್ಕೂ ಮುಂಚೆ ಪ್ರತಿಯೊಂದನ್ನು ನಾವು ಸುದ್ದಿ ಮಾಡಿ ಅವರ ಗಮನಕ್ಕೆ ತರಬೇಕು ಅನ್ನೋದಿಲ್ಲ. ಅದನ್ನ ಅವ್ರುಗಳೇ ಅವ್ರ ವಾರ್ಡ್ ಆದ್ಮೇಲೆ ಅವ್ರುಗಳನ್ನ ಆಯ್ಕೆ ಮಾಡಿ ಪಾಲಿಕೆಯಲ್ಲಿ ಕುಳಿಸಿದ್ದಾರೆ ಅಂತ ಅಂದ್ಮೇಲೆ ಅವ್ರುಗಳೇ ಭೇಟಿ ಕೊಡ್ಬೇಕು. ಏನ್ ಸಮಸ್ಯೆಗಳಿದೆ ವಾರ್ಡ್ ಅಲ್ಲಿ, ಯಾವ ರೀತಿ ಪ್ರಾಬ್ಲಮ್ಗಳಾಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರುಗಳೇ ಭೇಟಿ ಕೊಟ್ಟು ಪರಿಹಾರವನ್ನ ಕೊಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು ವಾರ್ಡ್ನ. ಪ್ರತಿಯೊಂದು ಬಾರಿ ಕೂಡ ಸುದ್ದಿಯನ್ನ ಮಾಡಿ ಅವರ ಗಮನಕ್ಕೆ ತಂದು ಆಮೇಲೆ ಹೋಗಿ ಭೇಟಿ ಕೊಡೋದಲ್ಲ. ಆದ್ರೆ ಅದಕ್ಕೂ ಮುನ್ನ ಎಚ್ಚೆತ್ಕೊಳ್ಳಿ. ಪ್ರತಿ ಬಾರಿ ಕೂಡ ನೀವು ಹೋಗಿ ವಾರ್ಡ್ಗೆ ಸಮಸ್ಯೆ ಮಾಡಿದಾಗ ಅದನ್ನು ಕೂಡ ಸುದ್ದಿ ಮಾಡ್ತಾರೆ. ಯಾಕೆ ಅಂತ ಅಂದ್ರೆ ವಾರ್ಡ್ ಅಲ್ಲಿ ಇರುವಂತಹ ಪ್ರತಿಯೊಬ್ರು ಜೀವನವು ಒಂದು ರೀತಿಯ ಕಷ್ಟದಲ್ಲಿರುತ್ತೆ. ಯಾಕೆಂದ್ರೆ ಅಷ್ಟು ಪ್ರಾಬ್ಲಮ್ಗಳಿರುತ್ತೆ, ಕುಡಿಯಲಿಕ್ಕೆ ನೀರ್ ಸಮಸ್ಯೆ ಇರಲ್ಲ, ಶೌಚಾಲಯದ ಪ್ರಾಬ್ಲಮ್ಗಳಿರುತ್ತೆ, ಓಡಾಡ್ಲಿಕ್ಕೆ ರಸ್ತೆ ಇರಲ್ಲ, ಮಳೆ ಬಂದಾಗ ಓಡಾಡ ಕಷ್ಟ ಆಗುತ್ತೆ, ನೀರ್ ತುಂಬಿಕೊಳ್ಳುತ್ತೆ, ಈ ರೀತಿ ಹಲವು ಸಮಸ್ಯೆಗಳನ್ನ ಕೂಡ ಅವ್ರುಗಳು ಹೇಳ್ಕೊಂಡಿದ್ದಾರೆ. ಸೊ ಅದನ್ನ ಯಾರ ಮುಂದೆ ಹೇಳ್ತಾರೆ? ಹಲವು ಬಾರಿ ಬಂದು ಮನವಿಗಳನ್ನು ಕೊಟ್ಟರು ಕೂಡ ನೀವುಗಳು ಬೇಜವಾಬ್ದಾರಿತನ ತೋರ್ತೀರಾ, ನಾನ್ ನಾಳೆ ಮಾಡಿಸ್ಕೊಡ್ತೀನಿ, ನಾಳಿದ್ ಮಾಡಿಸ್ಕೊಡ್ತೀನಿ ಅನ್ನೋ ಒಂದು ಉಡಾಫೆ ಉತ್ತರಗಳನ್ನ ಕೂಡ ಕೊಡಬಾರ್ದು. ಓಕೆ, ಏನಿದೆ ಅಂತ ಇಮಿಡಿಯೇಟ್ ಕ್ರಮಗಳನ್ನ ಕೈಗೊಳ್ಳಿ, ಅಲ್ಲಿ ಏನ್ ಪ್ರಾಬ್ಲಮ್ಗಳಿದೆ ಅದನ್ನ ಸರಿಪಡಿಸಿ. ಈಗ ನಮ್ಮ ವಾಹಿನಿ ಮಾಡಿದಂತಹ ಸುದ್ದಿಗೆ ಎಚ್ಚೆತ್ಕೊಂಡಿರುವಂತಹ ಪಾಲಿಕೆ ಸದಸ್ಯರು ಶೀಘ್ರವೇ ಒಂದು ಪರಿಹಾರ ಕೂಡ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಯಾವ ರೀತಿ ಕೆಲಸಗಳನ್ನ ಮಾಡ್ತಾರೆ ಅಂತ ಕೂಡ ಕಾದ್ ನೋಡೋಣ.
देखो तुम्हें अर्जेंट सी तरफ पाक कर बोल कैसा चलना फिरना देखो यहाँ, देखो यहाँ
ಹ್ಞೂ ಇದು ಮೊನ್ನೆ ನಾ ಬಂದಾಗ ಸಾಹೇಬ್ರು ಹೇಳಕತ್ತಿದ್ರ, ಸಾಹೇಬ್ರ ಬಂದಾಗ ಹೇಳಿದ್ರ ನನಗೆ ಬರೋಬರ್ ಸರ್, ಉಸ್ತಿ ಪಹಲ ತುಮको ಬೋಲೇನೆ.
ಸರ್, ಆ ಟೈಮಿಗೆ ನಾವೆಲ್ಲ ಹೇಳಿ ಕಳ್ಸಿ ಮಾಡ್ತೇನೆ ಅಂತ ಹೇಳಿದ್ವಿ ಎಲ್ಲ.
ಹಾ, ಸಾಹೇಬ್ರು ಬಂದಾಗ ಹೇಳಿದ್ದಾರೆ, ಅವಾಗ ನಾ ಇದು ಮಾಡಿಕೊಡ್ತೀನಿ.
ನಾವು ಫೋಟೋಸ್ ಎಲ್ಲ ತಗೊಂಡಿದ್ವಿ.
ಅದ್ರ ಜೊತೆಗೆ ಇಲ್ಲೇ ಒಂದು ನನಗೆ ಯಾರೂ ನನಗೆ ಹೇಳಿಲ್ಲ. ಅಂದ್ರೆ ಏನು ಹೇಳಿದ್ರೆ ಇಲ್ಲೇ ಮನೆಗೆ ಹತ್ತಾಗುತ್ತಾರೆ ಅಂತ ಹೇಳಿ ಹೇಳಿದ್ರು. ಇವ್ರಿಗೆ ನಾ ಹೇಳಿಲ್ಲ, ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಇದು ABC cable ಮಾಡಿ ಕೊಡ್ತೀನಿ.
सब जन पड़ोसन ये पुलिस भर के बच्चे को पकड़ ले गए तो कैसा बोलो, कुछ छोड़ता है, अब उनके साथ चेक कर रहे हैं।
कुछ छोड़ते ना को
ये पिछली बार सीसी
कैमरा का व्यवस्था करना।
बोलेगा तो आना पड़ता है हम भी।
कैमरे का व्यवस्था करा के देता हूँ, मगर टाइम बोलता नहीं माँ, ठीक है? तो टाइम बोलेगा तो जब कम जास्त होता है, कारपोरेशन का मामला है, हो सकता जल्दी से जल्दी करा दो। अब तुम्हें क्या तकलीफ हो रही बताते जब आको तुम काम होता है।
और कारपोरेटर तरफ से प्रॉब्लम क्या भी है तो भी बोलो।
नहीं,
ठीक है, तो मैं कारपोरेशन में आता हूँ, मीडिया वाले मुझे फोन करे, तुम्हारे वार्ड में कुछ गंदगी है, वो है, तुम्हें आना कर को। मैं आया, आपको चलो बेंगे कर को आया मैं। चंद मामले बताया मैं उनको। ವಾರ್ಡ್ನಲ್ಲಿ ನಾನು ಈಗ ತಮ್ಮ ಜೊತೆ ಅಡ್ಡಾಡಿ ತಮ್ಮ ಮುಖಾಂತರ ಸರ್ವೆಯನ್ನು ಮಾಡಿದ್ದೀನಿ. ಎಲ್ಲೇ ಒಂದು ಕಡೆ ಎಲ್ಲೇ ಗಟ್ರ ಬ್ಲಾಕ್ ಇದೆ, ಅಲ್ಲೇ ಅಕ್ಕಪಕ್ಕದಲ್ಲಿ ಕಿರಾಣಿ ಶಾಪ್ ಇದೆ, ಪಾನ್ ಅಂಗಡಿ ಅದಾವು. ನಿಮ್ಮ ಮುಖಾಂತರನೂ ನಾ ತೋರಿಸಿದ, ಎಕ್ಸ್ಪ್ಲೇನ್ ಮಾಡಿದೆ ತಮಗೆ. ಆ ಪಾನ್ ಅಂಗಡಿಯವರು ಡಬ್ಬಿ ಇಟ್ಟಿಲ್ಲ, ಎಲ್ಲ ಕುರ್ಕುರೆ ಹಾಗೂ ಗುಟ್ಕಾ ಬೇರೆ ಬೇರೆ ರೀತಿ ಪ್ಲಾಸ್ಟಿಕ್ಸ್ ಎಲ್ಲ ಗಟರ್ನಲ್ಲಿ ಇದೆ. ನಾವು ಕ್ಲೀನ್ ಮಾಡೋದು ಕೆಲಸ ನಮ್ಮದಿದೆ, ನಾವು ಮಾಡ್ಕೊತಿದ್ದೀವಿ, ಮುಂದೂ ಮಾಡ್ತೀವಿ, ಅದ್ರ ಬಗ್ಗೆ ಯಾವುದೂ ಇದಿಲ್ಲ. ಬಟ್ ತಮ್ಮ ಚಾನಲ್ ಮುಖಾಂತರ ನಾ ನನ್ನ ವಾರ್ಡಿನ ಗುರುಗಳಿಗೆ ಹಾಗೂ ನನ್ನ ವಾರ್ಡಿನ ಸಮಸ್ತ ಜನತೆಗೆ, ಗುರು ಹಿರಿಯರಿಗೆ ತಮ್ಮ ಚಾನಲ್ ಮುಖಾಂತರ ವಿನಂತಿ ಏನು ಮಾಡ್ತೀನಿ ಅಂದರೆ, ಯಾವುದೂ ವಸ್ತುಗಳನ್ನು ಗಟರ್ನಲ್ಲಿ ಚೆಲ್ಲಬೇಡ್ರಿ. ಬೇರೆ ಬೇರೆ ರೀತಿ ಕಿರಾಣಿ ಅಂಗಡಿ ಶಾಪ್ದವರು ಒಂದು ಡಬ್ಬಿ ಇಟ್ಕೊಂಡು ಅಲ್ಲೇ ಇಟ್ಟರೆ ಯಾವುದೂ ಗಿರಾಕಿ ಬರಲಿ, ಏನು ವಸ್ತು ತಿನ್ನಲಿ, ತಿಂದಿದ ನಂತರ ಡಬ್ಬಿನಲ್ಲಿ ಹಾಕ್ತಾರೆ. ಹಾಕಿದ ನಂತರ ಗಟ್ರ ಸ್ವಚ್ಛತೆ ಆಗುತ್ತೆ. ಉಳಿದಿದ್ದ ಎಲ್ಲೆಲ್ಲೇ ಗಟ್ರಸ್ ಬ್ಲಾಕ್ ಅದಾವು, ಅಲ್ಲೇ ಕೆಲವು ಕಟ್ಟಿ ಕಟ್ಕೊಂಡಾರೆ, ಕೆಲವು ಸ್ಟೆಪ್ಸ್ ಹಾಕಿದ್ದಾರೆ, ಕೆಲವು ಮಂದಿ ಡಬ್ಬಿ ಕಿರಾಣಿ ಅಂಗಡಿ, ಉದಾಹರಣೆ ಇಲ್ಲೇ ಇದೆ, ಡಬ್ಬಿ ಕಿರಾಣಿ ಅಂಗಡಿ ಹಾಕೊಂಡ ಇದ್ದಾರೆ. ಕೆಲವು ಮಂದಿ ಅದರಲ್ಲಿ ಬಾತ್ರೂಮ್ ಕಟ್ಕೊಂಡಾರೆ. ಹಿಂಗೆ ಸ್ಲಮ್ ವಾರ್ಡ್ ಇದೆ, ಸಾಕಷ್ಟು ಸಮಸ್ಯೆಗಳು ನಾವು ನೋಡ್ತೀನಿ. ಎಲ್ಲಿ ನಾನು ತಪ್ತಾ ಇದ್ದೀನಿ, ಮುಂದಿನ ದಿವಸದಲ್ಲಿ ಆ ರೀತಿ ಸರಿ ಮಾಡಿಕೊಳ್ಳೋದು ಕೆಲಸವನ್ನು ಮಾಡ್ತೀನಿ.
ಸರ್, ಈಗ ಇನ್ನೊಂದು ಕಡೆ ಹಳೆ ಗಟಾರ್ ಮುಚ್ಚಿ ಅದ್ರ ಮೇಲೆ ನೀವು ಪೈಪ್ಲೈನ್ ಹಾಕಿದ್ರಿ ಅಂತ, ಅದು ಗಟರ್ ನೀರು ಹೋಗೋಕೆ ಸಮಸ್ಯೆ ಆಗುತ್ತೆ, ಮನೆ ಒಳಗೆ ನೀರು ಹೋಗೋಕೆ ಸಮಸ್ಯೆ ಆಗುತ್ತೆ.
ऑफिस की
मैं मिला नहीं, नहीं क्या मैं देखिए
क्या है कि बोले आज नहीं बोलती तो मैं केम शिक गया नहीं।
हो नहीं बात बात
हाँ बा जरा शादी है देखो तो मैं अर्जेंट सी तरफ पाक कर बोलती कैसा चलना फिरना देखो यहाँ।
हूँ कहीं।